ಮಾತಾಡೆ ಮಾತಾಡೆ ನೀನು. ಏನಕ್ಕೆ ಇವಾಗ ಎಮ್ಮಿಗಿಟ್ಕೊಂಬಂದು ಕಟ್ಟಾಕಿದ್ಯಾ ತಾನೆ, ಮೇವ್ ಹಾಕಿದ್ಯಾ ತಾನೆ, ಇನ್ನೇನಕ್ಕೆ ನೀನು ತೋಟ ಹತ್ಕೋಬೇಕು ಅಂತ ಹೇಳ್ತಾ ಇರೋದು? ಲೇ ಮಲ್ಲಿ ಮಲ್ಲಿ ಮಲ್ಲಿ, ಮಂಚಕ್ಕೆ ಎಷ್ಟು ಕಾಲಂದ್ರೆ ಮೂರು ಮತ್ತೊಂದು ಅಂದ್ರಂತೆ. ಮಾತಾಡೆ. ಏನು ಮಾತಾಡ್ತಾಳೆ ಅಜ್ಜಿ, ಏನು ಮಾತಾಡ್ತಾಳೆ? ಮಾಡೋದೆಲ್ಲ ಕೆಟ್ಟ ಕೆಲಸನೇ. ಅತ್ತೆ ಯಾಕತ್ತೆ ಏನೇನೋ ಮಾತಾಡ್ತಾ ಇದ್ದೆ ಹೋಗ್ಬಿಟ್ಟೋಗ್ತಾಗೆ? ಅದೇನೋ ಹೇಳತ್ತೆ. ನೀನು ತೋಟದಾಗ ಯಾವನ್ ಕೂಡ ಮಾತಾಡ್ತಾ ಇದ್ದಿದ್ದ? ಯಾವನೇ ಅವನು? ಎತ್ನೋನೇ ಅವನು? ಅವನ್ಕ ನಿಂಕ ಏನೇ ಸಂಬಂಧ? ಎಷ್ಟು ದಿನದಿಂದ ಅವನ ಜೊತೆಗೆ ಸಂಬಂಧ ಇಟ್ಕೊಂಡಿದ್ಯಾ? ಎಷ್ಟೇ ದುಡ್ಡು ಕೊಟ್ಟವನು ಅವನು ನಿಂಕ? ಅಯ್ಯೋ ಅತ್ತೆ, ಯಾಕತ್ತೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಆ ಹುಡುಗನ ಜೊತೆ ಗೊತ್ತಿದ್ದೆ ಅಷ್ಟೇ. ಏನೋ ನಾನು ಎಮ್ಮೆ ಮೇಯಿಸ್ತಾ ಇದ್ದೆ, ಮಾತಾಡ್ಸಕ್ ಬನ್ನೋ ಅಷ್ಟೇ. ಅತ್ತೆ ಹಂಗೆಲ್ಲ ಮಾತಾಡ್ಬೇಡ ಅತ್ತೆ. ಓಹೋ, ಇವಾಗಿಂದಲ್ಲ ಇದು? ಓ, ಆವಾಗ ಓದ್ತಾ ಇದ್ದಾಗಿಂದ ಇದು. ಸರಿ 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 ಸರಿ. ಅಷ್ಟು ಮಾತ್ರಕ್ಕೆ ಏನಕ್ಕೆ ನನ್ನ ಮಗನ ಜೀವನ ಹಾಳು ಮಾಡ್ದೆ ನೀನು? ಅವನ್ನ ಮದುವೆ ಆಗಿ ಅವನನ್ನೇ ಮದುವೆ ಆಗೋದು? ಅಯ್ಯೋ ಅತ್ತೆ, ಇಲ್ದಿದ್ದೆಲ್ಲ ಮಾತಾಡ್ಬೇಡ ಅತ್ತೆ, ಮಾತಾಡ್ಬೇಡ. ಇಲ್ದಿದ್ದೆಲ್ಲನೂ ತಪ್ಪು ತಪ್ಪಾಗಿ ಬಾಯ್ ಮುಚ್ಬೇಕಮ್ಮ ಸುಮಮ್ಮ. ನಾನು ನೋಡಿದ್ದೀನಿ ನೀನು ಅವನ ಜೊತೆಗೆ ಮಾತಾಡ್ತಾ ಇದ್ದಿದ್ದು. ಯಾರವನು ಯಾರವನು? ಅವನು ಈ ಊರಾಗ ಸ್ಕೂಲ್ಗ ಮೇಷ್ಟ್ರಾಗಿದ್ನು. ಇವಾಗ ಬೇರೆ ಊರಾಗ ಅವನಂತೆ. ನಾನು ಎಮ್ಮೆ ಮೇಯ್ಸ್ತಾ ಇದ್ದಿದ್ದು ನೋಡಿ. ನಮ್ಮೂರೇ ಅವನು, ಬೇರೆ ಯಾರೂ ಅಲ್ಲ. ಇಬ್ರು ಜೊತೆಗೆ ಸ್ಕೂಲ್ಗೆ ಹೋಗ್ತಾ ಇದ್ರೆ ಅದಕ್ಕೋಸ್ಕರ ಮಾತಾಡ್ಸಕ್ ಬನ್ನು. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ಅತ್ತೆ. ನೀನ್ ಹಂಗೆಲ್ಲ ತಪ್ಪು ತಪ್ಪಾಗಿ ಮಾತಾಡ್ಬೇಡ ಅತ್ತೆ. ನೀನ್ ಯಾಕೆ ಇಲ್ಲಿ ಬಂದು ನಿಂತ್ಕೊಂಡೆ?
ನೋಡಲ್ಲಮ್ಮ ಮುಂದೆ, ಲೇ ಮುಂದೆ ಮೊದಲೇ ಹತ್ತಿದೇನ ಅಂದೆಲ್ಲ ಮಾತಾಡಬೇಡ ನೀನು. ನಿನ್ನ ಬಾಯಕ ಉಳುಗುಳು ಬಿದ್ದೆ ತತ್ತೋಗೋದು. ಹ್ಮ್ ನಮ್ಮ ತಂತ ಅನ್ನಲ್ಲ ಅವನ, ನಮ್ಮ ದೊಡ್ಡಮ್ಮನ ಮಗನೇ ಆಗಿರ್ಬೋದು. ಆಡೆ ಹತ್ತಿದೇನ ಅಂದೆಲ್ಲ ಮಾತಾಡಬೇಡ ನೀನು. ನೀನು ಮಾತಾಡ್ತಾ ಇರೋದು ತಪ್ಪು, ತಪ್ಪಾಗಿ ಮಾತಾಡ್ತಾ ಇದೀಯಾ. ಯಾರನ್ನ ಯಾರು ಮಾತಾಡಲಿಲ್ಲಮ್ಮ, ಎಲ್ಲಾರು ಮಾತಾಡ್ತಾರೆ. ಇವಾಗ ನಿನ್ ದಾರೆ ಗೊತ್ತಾದ್ರೆ ನಿನ್ ಹೆಚ್ಚು ಜನ ಮಾತಾಡ್ತಲ್ಲ ಹೇಳು. ಹಾ ಅಂದೆಲ್ಲ ತಪ್ಪು ಮಾತಾಕುದೆ ಯಾಕೆ ಹಿಂದಾತ ಇದೀಯ ಇಬ್ರು? ಲೇ ಯಾವಳ ಚುಪಣಾತಿ ದಾಂತಿ ಮುಂದೆ ಈ ಮುಂದೆ ನಾವು ಒಣಕೆ ಬಂದು ತಲೆ ಚೆನ್ನಾಗಿ ಒಳಕೊಳಕ್ ಹಾಕಿ ಕುತ್ತಾಕ್ಬಿಡ್ಬೇಕು ನೋಡು. ಹ್ಮ್
ಓ, ನಿಂಕಿಂತದೆಲ್ಲ ಗೊತ್ತಾಗಲ್ಲ ಬಾಮ ಈ ಕಡೆ ನೀನು. ಸುಮ್ಮನೆ ಬಾಮ ನೀನು.
ಮುತ್ತೆ ಬಾಯಿ ಲೇ ನಾಯಿ, ಮುತ್ತು ಬಾಯಿ.
ಅವನ ಕೈ ಉಳ್ಕ ಸಂಬಂಧ ಇಲ್ದಿತ್ತು ಅವನ ಅದೇ ಕೆಲ್ಸಕ್ಕೆ ಬಂದು ಮಾತಾಡ್ಸ್ಕೊಂಡು ಹೋಗ್ತೇನೆ.
ಲೇ ಲಮ್ಮ ಮುತ್ತೆ ಬಾಯಿ. ಥ, ನಿಂತೇನ್ ಬೇಜಾರಾಗಲ್ಲ ನಿಂತ ಮಾತಲ್ಲೆಲ್ಲ ಮನೆಗೆ ಮಾತಾಡಕ್ಕ? ನಿಂತ ನಾಟಕ ಮಾನ ಮರ್ಯಾದೆ ಏನಿಲ್ಲೇನೆ? ನೀನು ಒಂದು ಎಂತಾಗಿ ಏನೇ ನೀನು? ಒಟ್ಟಿಗೆ ಏನೋ ತಿಂತೀಯ, ಅನ್ನ ತಿಂತೀಯ, ಮಣ್ ತಿಂತೀಯ? ಲೇ ಯಾವಲವಳು ತಮ್ತಾಡತ್ರ ಇರೋ ಮನೆಗೆ ಇಂಥ ಮಾತಲ್ಲೆಲ್ಲ ಮಾತಾಡ್ತಾರೇನೆ? ವಯಸ್ಸು ಮಕ್ಕಳನ್ನ ಮನೆ ಇಕ್ಕని ಏನ್ ಮಾತಲ್ಲಿ ಮಾತಾಡ್ತಾ ಇದ್ಯಾ? ಅವಳನ್ನ ಹಾಕ್ಬೇಕು ಎಕರೆದಾಗ ಅವಳನ್ನ ಆ ಚುಪನಾತಿನ ಅಲ್ಲಿಂತವಳಲ್ಲ, ಆ ಚುಪನಾತಿನ ಇನ್ನ ಹೆಚ್ಚು ಮನೆಗೆ ಹಾಳು ಮಾತಿಯಲ್ಲೇ ನಿನ್ಲೇ.
ಏಯ್, ನನ್ನ ಮೊಮ್ಮಗಳ ಸುದ್ದಿಗೆ ನಾ ಬಂದಿದ್ದೀ ಅಂದ್ರೆ ಬೀಳ್ತವೆ ನಿನ್ ಕೇಟಗಳು. ಹ್ಞೂ, ಅವಳು ಕಣ್ಣಾಗ ನೋಡಿದ್ನ ಬಂದು ನಂಗೆ ಕೂಡ ಹೇಳಿದ್ಲು, ನಂಗೆ ಕೂಡ ಹೇಳಿದ್ಲು ಅವಳು ಬಂದು ಊರಲ್ಲಿ ಕೂಡ ಎಲ್ಲ ಹೇಳಿಲ್ಲ.
ನಮ್ಮ ಇಲ್ಲಿಗೆ ಇದನ್ನ ನಿಂತು ನಿಂತು ಬೇಕು ನೀನು.
ಏನಮ್ಮ ಮಹಾತಾಯಿ, ಅವನಿಂದ ಏನೋ ನಾವು ಓಡೋಗ್ಬೇಕಂತಿದ್ಯಾ? ಏನು ಕತೆ? ಹಾಂ, ಓಡೋಗಂತ ಓಡೋಗ್ಬಿಡು, ಊರಾಗಿನ ಜನಗಳಿಗೆಲ್ಲ ಹೇಳ್ತೀನಿ. ಹ್ಞೂ, ನನ್ನ ಸೊಸೆ ಬಾಳಾದ್ರಿ ಅವನಿಂದ ಓಡೋದು ಅಂತ. ಅಯ್ಯೋ ಅತ್ತೆ, ದೇವ್ರನಿಗೂ ಇಲ್ಲ ಅತ್ತೆ. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನತ್ತೆ. ಅವನ ಹೆಸರು ರವಿ ಅಂತ.
ನಮ್ಮೂರಾಗ ಮೇಷ್ಟ್ರಾಗಿದ್ನತ್ತೆ, ಅವನ್ಕ ನಂಗೆ ಯಾವುದೇ ಸಂಬಂಧ ಇಲ್ಲ ಅತ್ತೆ. ಏನೇನೋ ಮಾತಾಡ್ಬೇಡ ನೀನು.
ಕೇಚಂದೇನೆ ಕೇಚಂದ ನೀನು? ಹಾ, ಇಷ್ಟು ದಿನ ಆಯ್ತು ನಿನ್ ತೋಟ ಮೇಲೆ ನಿನ್ ನಂಬಿಕೆ ಇಲ್ಲೇನೆ ಹೇಳಮ್ಮ?
ಏಯ್ ಬರ ಕಡಕ, ಬಾರ ಕಡಕ. ಬಾವು, ನಿಂಗೆ ಇವೆಲ್ಲ ಗೊತ್ತಾಗಲ್ಲ ನೀನು ಬಾಮ ನೀನು. ನಿಂಗೆ ಯಾರು ಏನು ಗೊತ್ತಾಗುತ್ತೆ? ಅಮ್ಮ ರಾಮು, ಯಾಕಮ್ಮ ಏನಾಯ್ತು? ಯಾಕೆ ಅಳ್ತಾ ಇರೋದು? ಯಾಕಂತಂದ್ರೆ ಯಾಕಂತಂದ್ರೆ ಯಾವನ್ ಜೊತೆಗೆ ನಿಮ್ಮ ಅಮ್ಮನು ತೋಟದಾಗೆ ಮಾತಾಡ್ತಾ ಇದ್ಲು. ಹ್ಞೂ, ಅದಕ್ಕೆ ಕೇಳಿದ್ದಕ್ಕೆ ಗೊಳೋ ಅಂತ ಅಳ್ತಾವಳೆ. ಹ್ಞೂ, ಯಮ್ಮನ್ ಕಂಡಿಡ್ದು ಬಿಟ್ರಲ್ಲ ನಾವು ಅದಕ್ಕ. ರಾಮು, ನೀನು ಚಿಕ್ಕ ಹುಡುಗನಾಗಿದ್ದಾಗ ನಮ್ಮೂರು ರವಿ ಮೇಷ್ಟ್ರು ಅಂತ ಒಬ್ರು ಇದ್ರಲ್ಲ, ನಾನು ಇವತ್ತು ಎಮ್ಮೆಗೆ ಮೇಯಿಸ್ತಾ ಇದ್ರೆ ಆ ಮೇಷ್ಟ್ರು ಬಂದು ಮಾತಾಡ್ಸಿದ್ದಕ್ಕೆ ಇವರು ತಪ್ಪು ತಪ್ಪಾಗಿ ಮಾತಾಡ್ತಾವ್ರಪ್ಪ ನನ್ನನ್ನು. ನನ್ನ ಪಾಡಿಗೆ ನಾನು ಎಮ್ಮೆ ಮೇಯಿಸ್ತಾ ಇದ್ದೆ, ಇವಾಗ ಯಾವುದೋ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗೋರಂತೆ. ಅದಕ್ಕೆ ಬಂದು ಮಾತಾಡ್ಸಿದ್ದಕ್ಕೆ ಏನೇನೋ ಮಾತಾಡ್ತಾರೆ. ಅವನಿಗೂ ನನಗೂ ಸಂಬಂಧ ಕಟ್ಟಿ ರಾಮು, ನಾನು ಯಾವತ್ತೂ ಅಂತ ತಪ್ಪು ಮಾಡಲ್ಲ ರಾಮು. ಅಮ್ಮ, ನೀನೇನಂತ ನನಗೆ ಗೊತ್ತು ಆಯಿತಾ? ಯಾರ್ಯಾರನ್ನೋ ಮೆಚ್ಚಿಸ್ಬೇಕಾಗಿರೋ ಅವಶ್ಯಕತೆ ನಿನಗಿಲ್ಲ. ನೀನು ಏನಂತ ನನಗೆ ಗೊತ್ತಮ್ಮ. ನೀನು ಯಾರ ಬಗ್ಗೆನೂ ಯೋಚನೆ ಮಾಡಬೇಡ ನೀನು. ಜನನ ಮೆಚ್ಚಿಸೋಕೆ ನಾವು ಬದುಕಬೇಕಾಗಿಲ್ಲಮ್ಮ, ನಮ್ಮನ್ನು ನಾವು ಮೆಚ್ಚೋಕೆ ಬದುಕಬೇಕು. ನೀನು ಅಳ್ಬೇಡ, ಸುಮ್ಮನೆ ಇರು. ಯಾಕೆ ಅಳ್ತಾ ಇದೀಯ ನೀನು? ಫಸ್ಟು ಮಾತಕ್ಕೆ ಮುಂಚೆ ಅಳೋದು ಬಿಡು, ಧೈರ್ಯವಾಗಿರ್ಬೇಕು ನೀನು. ಇಷ್ಟು ದಿನ ಆಯಿತು, ನಿಂಗಿನ್ನೂ ಧೈರ್ಯ ಬಂದಿಲ್ಲ. ಹಾಂ, ಎದುರಿಸೋ ಶಕ್ತಿ ಇಲ್ಲೇನಮ್ಮ? ಎದುರ್ಸಮ್ಮ ನೀನು. ಯಾರ್ಯಾರಿಗೂ ಯಾಕಮ್ಮ ಭಯ ಪಡ್ತೀಯಾ? ಲೇ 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 ಮುಚ್ಚ ಬಾಯಿ, ಮುಚ್ಚು ಬಾಯಿ, ಮಾತಾಡ್ಬೇಡ. ಯಾರ್ಯಾರಿಗೋ ಯಾಕೆ ದಗ್ಲು ಬೀಳೋದು? ಇಷ್ಟು ವರ್ಷದಿಂದ ಸಾಕಿದ್ದೀನಿ ಅವಳನ್ನ. ಹಾಂ, ಗಂಡು ಬಿಟ್ರು ಮಕ್ಕಳಿಲ್ಲ ಮರಿ ಇಲ್ಲ, ಗೊಡ್ಡೆಂಗ್ಸು. ಮತ್ತೆ ನಾನು ಯಾಕತ್ತೆ ಗೊಡ್ಡೆಂಗ್ಸಾಗ್ಲಿ? ನನಗೂ ಒಬ್ಬ ಮಗನವನೇ ಅತ್ತೆ. ಎಲ್ಲವನೇ ಎಲ್ಲವನೇ? ಯಾವತ್ತೋ ಸತ್ತು ಮಣ್ಣು ಪಾಲಾಗೋದ್ನು. ಎಲ್ಲದಕ್ಕೂ ಒಂದು ಸಮಯ ಬರ್ತೈತತ್ತೆ, ಆವತ್ತು ನಿಂಗೆ ಉತ್ತರ ಕೊಡ್ತೀನಿ. ಅಲ್ಲಿವರೆಗೂ ಸುಮ್ಮನೆ ಇರ್ತೀನತ್ತೆ ನಾನು. ಏಯ್, ಬಾಯ್ ಮುಚ್ಕೊಂಡಿರ್ಬೇಕು. ನಿನ್ಗೇನ ಬೇರೆ ಗಂಡಸತ್ರ ಕೆಲಸ? ಏನು ಕೆಲಸ? ಯಾಕೆ ಮಾತಾಡ್ಬೇಕಾಗಿತ್ತು ನೀನು? ಏನು ಕೆಲಸ ಹೇಳು, ಯಾಕೆ ಮಾತಾಡ್ಬೇಕು ಬೇರೆ ಗಂಡಸ್ರ ಹತ್ರ ಎಲ್ಲ ನೀನು? ಏ ಝಾನ್ಸಿ, ಇದೆಲ್ಲ ನಿನ್ಗೆ ಲಾಯಕ್ಕಿಲ್ಲ. ನಿಂದೆಷ್ಟು ಅಷ್ಟು ನೋಡ್ಕೋ. ಸುಮ್ಮನೆ ನಮ್ಮ ಅಮ್ಮನ ಸುದ್ದಿಗೆ ಬಂದಿದೀಯ ಅಂದರೆ ಚೆನ್ನಾಗಿರಲ್ಲ ನೋಡ್ಕೋ. ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ? ನನ್ನ ಮೇಲೆ ಕೈ ಮಾಡ್ತೀಯ ನೀನು? ಹಾಂ? ಏಯ್, ಯಾವನ ನೀನು? ನನ್ನ ಮೊಮ್ಮಗಳನ್ನ ಯಾಕೋ ಹೊಡಿತಾ ಇದೀಯಾ? ಏಯ್, ನಮ್ಮ ಅಜ್ಜಿ ಮೇಲೆ ಕೈ ಮಾಡೋಷ್ಟು ದೊಡ್ಡವನಾಗೋಗಿದ್ಯೇನ ನೀನು?
ಆತು, ಇನ್ನೂ ಒಂದೊಂದು ಆತು ಇಬ್ಬರ್ದುನು. ಹ್ಞೂ, ಜಾತಿ ಆಗೋಗಿತ್ತು ಇಬ್ಬರ್ದುನು.
ನೋಡು, ನೀನು ಒಂದು ನಿಮಿಷ ಈ ಮನೆಗಿರಂಗಿಲ್ಲ. ನನ್ನ ಮೇಲೆ ಇವತ್ತಿಗೂ ನಾನು ಕಟ್ಕೊಂಡಿರೋ ಗಂಡಾಗ್ಲಿ ನಾನು ಎತ್ತಿರೋ ಮಕ್ಕಳಾಗ್ಲಿ ಕೈ ಮಾಡಿಲ್ಲ. ನೀನು ಈ ಮನೆಗಿರಂಗಿಲ್ಲ. ನಡಿಯೋ ಆಚೆಗೆ. ಏ ತಲ್ಲೆ ಆಚೆಗೆ. ಇವನ್ನ ಇವ್ನು ನಮ್ಮ ಮನೆಗೆ ಇರ್ಕೂಡ್ದು, ಇರ್ಕೂಡ್ದು ಅಂದ್ರೆ ಇರ್ಕೂಡ್ದು. ಯಾವನಿಗೆ ಬೇಕು ನಿನ್ನ ಮನೆ? ನಮ್ಮ ಅಮ್ಮನ ಕರ್ಕೊಂಡು ನಾನು ಇವಾಗೆ ಮನೆ ಬಿಟ್ಟು ಹೋಗ್ತೀನಿ. ಯಾವಲ್ಲ ನಿಮ್ಮ ಅಮ್ಮನು? ಯಾವಳ ನಿಮ್ಮ ಅಮ್ಮನ? ನೀನು ಯಾವನ? ನೀನು ಬಿಕಾರಿ ನೀನು. ನಿಂಗೆ ನಿಮ್ಮ ಅಮ್ಮನೂ ಇಲ್ಲ, ನಿಮ್ಮ ಅಪ್ಪನೂ ಇಲ್ಲ. ಅವಳು ತಂದು ಸಾಕಿದ್ದು. ಇವತ್ತು ನೀನು ನನ್ನೇ ಕೈ ಮಾಡೋಷ್ಟು ದೊಡ್ಡವನಾಗೋಗಿದ್ಯಾ? ಹಾಂ, ನಡಿ ಆಚೆಗೆ. ಒಂದು ನಿಮಿಷ ಈ ಮನೆಗಿರಂಗಿಲ್ಲ ನೀನು. ನಡಿಯೋ ನಡಿಯೋ ಆಚೆಗೆ. ನೀನಂತೂ ಒಂದು ನಿಮಿಷ ಈ ಮನೆಗಿರಂಗಿಲ್ಲ. ಮತ್ತೆ ಬಿಡತ್ತೆ ಅವನ್ನ. ಯಾಕತ್ತೆ ಯಾಕತ್ತೆ ಅವನ ಮನೆಯಿಂದ ಆಚ್ಕೋಬೇಕು? ಯಾಕ ನನ್ನ ಮೇಲೆ ಕೈ ಮಾಡ್ತಾನಲ್ಲ ಇವನು. ಇವನ್ಗೆ ಎಷ್ಟು ಧೈರ್ಯ ಇರಬೇಕು, ಹಾಂ, ಎಷ್ಟು ದುರಂಕಾರ ಇರಬೇಕು ಇವನಿಗೆ. ಅಮ್ಮ, ನಾವು ಒಂದು ನಿಮಿಷ ಈ ಮನೆಗಿರೋದು ಬೇಡ ಬಾಮ, ನಾವು ಮನೆ ಬಿಟ್ಟು ಹೋಗೋಣ ಬಾಮ. ನನಗೂ ಅಷ್ಟೇನಪ್ಪ, ಈ ಮನೆ ಒಂದು ನರಕ ಆಗೋಗ್ಬಿಟ್ಟೈತೆ. ನಡಿಯಪ್ಪ, ಎಲ್ಲಾದರೂ ಹೋಗಿ ದೂರ ಬದುಕೋಣ. ಎಲ್ಲಾದರೂ ಹೋಗಿ ದೂರ ಬದುಕಂತ ಕರ್ಮ ನಮಗೇನಮ್ಮ, ಇದೇ ಊರಾಗೆ ಬದುಕೋಣ ಬಾಮ. ನಾವು ಏನು ಯಮ್ನ ಅಂದಂಗೆಲ್ಲ ಹಂಚ್ಕೊಬೇಕಾಗಿರೋದೇನಿಲ್ಲ. ನಡಿಯಪ್ಪ ನಡಿ. ಲೇ, ಅವನಿಗೆ ತಿನ್ನಕ್ಕೆ ಗತ್ತಿರಲ್ಲ, ನೀನು ಅವನ ಜೊತೆಗೆ ಹೋದ್ರೆ ಉಪವಾಸ ಬಿದ್ದು ಸತ್ತ ಸುಣ್ಣವಾಗೋದಂತೂ ಗ್ಯಾರಂಟಿ. ನೀನೇನಕ್ಕೆ ಅವನ ಜೊತೆಗೆ ಗೊತ್ತೀಯಾ? ಹಾಂ, ಸತ್ತೋದ್ರೂ ಪರವಾಗಿಲ್ಲ ಅತ್ತೆ, ನನ್ನ ಮಗನ ಜೊತೆಗೆ ನಾನು ಸತ್ತೋತೀನಿ. ಇಲ್ಲಿ ಮಾತ್ರ ನಾನು ಇರಲ್ಲ ಅತ್ತೆ. ಸುಳ್ಳು ಸುಳ್ಳು ಅಪವಾದಗಳಾಗ್ತೀಯಲ್ಲ ನೀನು, ನಾನು ಮಾತ್ರ ಇರಲ್ಲ. ಬಾಮ ನೀನು ಬಾಮ.
ನಾವು ನಿಮ್ಮಮ್ಮನ್ನ ತಡ್ಕೊಂಡು ಎಲ್ಲನ ಹೋಗಿ ಬದುಕೋ ಓಡಪ್ಪ. ಯಾವಾಗಲೂ ಈ ಮುಂದೆ ಹತ್ರ ಏನು ನಿಮ್ ಕತ್ತಾವು, ಈ ಮುಂದೆ ಒಬ್ಳೆ ತತ್ಕನ್ಲೆ ಎಮ್ಮೆಲು ಮೇಚ್ಕೊಂಬಲ್ಲಿ, ಅದಾಗ ಹಾಲು ಕಡೀಲಿ, ಮನೆ ತೆತ್ತ ಎಲ್ಲ ಮಲ್ಲಿ, ಅವಾಗ ಅವಳಿಗೆ ತಿಳಿತದೆ ಓ ನಿಮ್ಮ ಬೆಳೆ ಏನಂತ. ಈ ಚುಪಣಾತಿ ಅವಳಲ್ಲ, ನಾನು ಹಿಂದೆ ನಿಂಕನವಳಲ್ಲ, ನನ್ನ ಮಗಳು ಹಂಚ್ಕೊನಲ್ಲ. ಅವಳು ಏನ್ ಮಾತಲ್ಲ ನೋಡೋಣ. ಕಕ್ಕ ಹೋಗಪ್ಪ ನಿಮ್ಮಮ್ಮನ. ಓ ಹತ್ತಿದೆ ಓ.
ಲೇ ಸುಮಿ, ಇಷ್ಟು ದಿನದಿಂದ ಸಾಕದ್ನಲ್ಲ, ಇದೇನೇ ನೀನು ಬೆಲೆ ಕೊಡ್ತಾ ಇರೋದು? ಬಾರೆ, ಅವನ ಜೊತೆಗೆ ಹೋಗ್ಬೇಡ. ಇಲ್ಲ ಅತ್ತೆ, ನಾನು ಇರಲ್ಲ ಅತ್ತೆ, ಮನೆಗೆ ಇರಲ್ಲ. ಬಾರೆ ಸುಮಿ, ಹೋಗೆ, ಅದೆಲ್ಲೋಗಿ ಬದುಕಂತೀಯ ಬದುಕ ಹೋಗೆ, ಹೋಗೋ. ಉಪವಾಸನ ಸಾಯ್ಬೇಕು ಹೋಗೋ. ಉಪವಾಸ ಇದ್ರೂ ಪರವಾಗಿಲ್ಲ ಬಿಡತ್ತೆ, ನೆಮ್ಮದಿ ಆಗಾದ್ರೂ ಇರ್ತೀನಲ್ಲ.
ಸಾರಿ ಮುಂದಿಲ್ಲ ಸಾರಿ.
ಲೇ, ನನ್ನ ಮಾತು ಕೇಳೇ, ಸತ್ರು ಈ ಮನೆಗೆ ಬರಲ್ಲ ಅತ್ತೆ. ಏನೇ ಇವಳು ಇಂಥ ನಿರ್ಧಾರ ತಕೊಂಬಿಟ್ಲು? ನಾನು ಹೊಡೆದ್ರು ಬಡಿದ್ರು ಇಲ್ಲೇ ಇರ್ತಾಳೆ ಅಂತ ಅನ್ಕೊಂಡಿದ್ನಲ್ಲ ಮುಂಚೆ ನಂಗೆ. ಹಾಂ, ಅವನ ಅವನಲ್ಲ ರಾಮು, ಅವಂದೇ ಎಲ್ಲ ಇದು ಕಿತಾಪತಿ ಅಜ್ಜಿ, ಅವನೇ ನೋಡಿ ಕರ್ಕೊಂಡು ಹೋಗ್ತಾ ಇರೋದು. ಅದೆಲ್ಲೋಗಿ ಬದುಕ್ತಾರೋ ನಾನು ನೋಡೇ ಬಿಡ್ತೀನಿ. ಹ್ಞೂ, ಯಾವ್ದಾರ ಒಂದು ಗುಡ್ಸು ಗಿಡ್ಸ್ಲು ಹಾಕೊಂಡು ಜೀವನ ಮಾಡ್ಬೇಕಷ್ಟೇ, ತೆಂಗಿನ ರಕ್ಕಿಗೆ ಹಾಕೊಂಡು. ಎಂಥ ಕೆಲಸ ಆಗ್ಬೇಕಲ್ಲೇ? ಎಮ್ಮಿಗೆ ಮೇಯ್ಸೋರ್ಯಾರು, ತೆಂಗಿನ ತೋಪಗ ತೆಂಗಿನ ಗರಿಗೆ ಎತ್ತಾಕೋರ್ಯಾರು, ಆ ಒಣಗಿರೋ ತೆಂಗಿನಕಾಯಿಗೆ ಎತ್ತಾಕೋರ್ಯಾರು, ಇಲ್ಲಿ ಮನೆ ಕೆಲಸ ಮಾಡೋರ್ಯಾರು? ಹಾಂ, ಅವಳಲ್ಲ ಅವಳೆ ಕಾವಿ, ಅವಳೇ ಮಾಡ್ತಾಳೆ ಬಿಡು. ಹ್ಞೂ, ನಮ್ಗೆ ಹೆಂಗೆ ರಾಚಾರನ ಮನೆ ಕೆಲಸ ಮಾಡಕ್ಕೆ? ಏ, ಯಾವಳ ಅವಳೆ ಕಾವ್ಯ, ಲೇ ಬರ ಇಲ್ಲಿ. ಏನಜ್ಜಿ? ನೋಡೋ, ನಾಳೆಯಿಂದ ಈ ಸ್ಕೂಲ್ಕ ಪಸ್ಕೂಲ್ಕ ಹೋಗೋದು ಬೇಕಾಗಿಲ್ಲ ನೀನು. ಎಮ್ಮಿಗೆ ಮೇಯ್ಸಕ್ಕೆ ಹೋಗ್ಬೇಕು ನೀನು. ಎಮ್ಮಿಗೆ ಮೇಯ್ಸ್ಕೊಂಡು ತೆಂಗಿನ ತೋಪಗ ತೆಂಗಿನ ರಕ್ಕಿಗಳೆಲ್ಲ ಎತ್ತಾಕಿ ತೆಂಗಿನಕಾಯಿಗೆಲ್ಲ ಒಂತ ಕುಡ್ಡೆ ಹಾಕ್ಬೇಕು. ಸಾಯಂಕಾಲ ಬರೋವಾಗ ಎರಡುವರೆ ಮೇವು ತರಬೇಕು.
ಯಾಕಲ್ಲಮ್ಮ ನನ್ನ ಮಗಳ ತಂದು ಆಟಾಡೋಣ? ಹಾ, ನನ್ನ ಮಗಳು ಓದಕ್ಕ ಓದಾಳೆ. ಹ್ಮ್, ಇಚುಲು ತೀತಾಡ ಆಟಾಡಲ್ಲಮ್ಮ, ನನ್ನ ಮಗಳನ್ನ ನಾನು ಬಿಚ್ಚಾಡಲ್ಲ. ಇಚುಲು ತೀತಾಡ ಮಾಡಕ್ಕಂತ ನಾನು ಹೆಸರು ತತ್ತ ಬತ್ತಾಡೀನಂತ ನನಗೆ ಗೊತ್ತು. ಬಾಯ್ ಮುಚ್ಚಂದಿಡ್ಬೇಕು ನೀನು. ನೀನು ನಿನ್ನ ಮೊಮ್ಮಗಳು ಓದಿ ಮೇಟಂಬರಿ.
ಏ, ಯಾವ ಸ್ಕೂಲ್ ಟೀಚರು ಆಗ್ಬೇಕಾಗಿಲ್ಲ ಇವಾಗ. ನನ್ನ ಮೊಮ್ಮಗಳು ಓದೋದೇ ಓದೇ ಇಲ್ಲ. ಇವತ್ತು ಅವಳೇನು ಜೀವನ ಮಾಡ್ತಾ ಇಲ್ಲೇನೆ? ಟ್ಯಾಕ್ಟ್ರಿ ಓಡಿಸ್ತಾಳೆ, ಹಾ, ಸೈಕಲ್ ಓಡಿಸ್ತಾಳೆ, ಗಾಡಿ ಓಡಿಸ್ತಾಳೆ, ಅವಳಿಗೇನು ಬರಲ್ಲೇನೆ?
ಹೇಳಮ್ಮ, ನಿನ್ನ ಮೊಮ್ಮಗಳನ್ನ ಮುದ್ದು ಮಾರಿ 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 ನೀನೇ ಅವಳ ಜೀವನನ ನಿನ್ ಕೈಯಾರೆ ಹಾಳು ಮಾಡ್ಬಿಟ್ಟೆ.
ಯಾಕೆ ಇವತ್ತು ಒಂದು ಲಕ್ಷ ರೂಪಾಯಿ ಕೈ ಕೊಳ್ಳಿ ಟಕ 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 ಅಂತ ಎಣ್ಸಿ ಎಣ್ಸಿ ಕೊಡ್ತಾಳೆ ನನ್ನ ಮೊಮ್ಮಗಳು. ಹ್ಮ್,
ಕೊತ್ತಲ್ ಕೊತ್ತಲ್ಲ, ಇವಾಗಿನ ಕಾಲನ ಮುಂದಕ್ಕೆ ಇರ್ತದಂತ ನೀನೇನ್ ಅನ್ಕೊಂಡಿದ್ಯೇನ್ ನೀನು? ಆ ಮುಂದೆ ತಿಳಿತದೆ ನಿನ್ನ ಮೊಮ್ಮಗಳು ಬಂದವಲ್ಲ.
ಲೇ, ಬೇಕಾಗಿಲ್ಲ ಮಾತು. ನಿನ್ನ ಮಗಳು ನಾಳೆಯಿಂದ ಈ ಸ್ಕೂಲ್ಗೆ ಹೋಗೋದು ಬೇಕಾಗಿಲ್ಲ. ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ. ನಾನು ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಜ್ಜಿ, ಕಾಲೇಜ್ಗೆ ಹೋಗ್ತಾ ಇರೋದು. ಈ ಸ್ಕೂಲೋ ಕಾಲೇಜೋ ಯಾವುದೋ ಒಂದು, ನಾಳೆಯಿಂದ ನೀನು ಹೋಗ್ಕೂಡ್ದಷ್ಟೇ. ಲೈ ಯಾವಳ ಕಾವಿ, ಮನೆ ಕೆಲಸ ಮಾಡ್ಕೊಂಡು ಮನೆಗೆ ಬಿತ್ತಿರ್ಬೇಕು ನಾವ್ ಹೇಳ್ದಂಗೆ ಕೇಳ್ಕೊಂಡು. ಇಲ್ಲ ಅಂತಂದ್ರೆ ಒದ್ದಾಚ್ಕಾಕ್ತೀನಿ.
ನೀನ್ಯಾವಲೆ ನನ್ನ ಮಗಳು ಕೇಳಕ್ಕ? ನೀನ್ಯಾವಲ್ಲ ನನ್ನ ಮಗನ್ ಕೇಳಕ್ಕ? ಒತ್ತ ಆಚೆ ಅಂತ ನಿಂದೆತ್ತೋ ಹತ್ತು ನೋಕಲಲೆ ಯಾವಲವಲ ಬೋರಿ. ನಿಂದೆತ್ತೋ ಹತ್ತು ನೋಡ್ಕೊ, ನನ್ನ ಮಗಳು ನಾಳೆಯಿಂದ ಈಚುಳ್ಕ ಓದ್ತಾಳೆ, ಅವಳು ಓದ್ತಾಳೆ.
ಅದು ಹೆಂಗೆ ಓದ್ತಾಳೆ? ನಾನು ದುಡ್ಡು ಕೊಟ್ರೆ ತಾನೇ ನಿನ್ನ ಮಗಳು ಓದೋದು? ಹಾಂ.
ನನ್ನ ಮಗಳ್ಕ ಓದಕ್ಕ ಹೋಗ್ಬೇಡ ಅಂತ ಹೇಳಕ್ಕ ನೀನ್ಯಾವಲೆ ನೀನ್ಯಾವಲ?
ಅಮ್ಮ, ನಿಂಗೇನು ಗೊತ್ತಾಗಲ್ಲ, ನೀನು ಸುಮ್ಮನೆ ಇರಮ್ಮ. ಇವಳು ಹುಟ್ಟಿದ ಮೇಲೆ ತಾನಮ್ಮ ಅಪ್ಪನ ನಿನ್ನನ್ನು ಬಿಟ್ಬಿಟ್ಟು ಹೋಗಿದ್ದು.
ನಾನು ಮೊನ್ನೆನೇ ಹೇಳಿದ್ನಿ, ಅವನ್ಕ ತಾಕಕ್ಕ ಹೋಗ್ತಾ ಇಲ್ಲ ಅಂದ್ರೆ ಎಂಟಿ ಮಕ್ಕಳನ್ನ ಬಿಟ್ಟೋಡ ನನ್ನ ಮಗನ ಅವನು. ಅವನು ಮುಂದೆ ನನ್ನ ಮಗಳನ್ನ ಹೆಂಗೆ ಬೆಚ್ಚಿ ನೀನು ಓದ್ತಾ ಇಡು ನೀನು. ಹ್ಮ್ ನಡಿಯಮ್ಮ ನೀನು ನಡಿ.
ನೋಡ್ದ ಅಜ್ಜಿ? ಲೇ, ಇವ್ರ ಕತೆ ಬಿಡೆ. ಅವನು ನನ್ನ ಮೇಲೆ ಕೈ ಮಾಡಿಬಿಟ್ನಲ್ಲೇ. ಅವನು ಮಾತ್ರ ಇನ್ನ ಬದುಕಿರ್ಕುಡ್ದೆ. ಬದುಕಿರ್ಕುಡ್ತಂದ್ರೆ ಬದುಕಿರ್ಕುಡ್ತು. ಅವನು ಈ ಭೂಮಿ ಮೇಲೆ ಹಿರೇ ಕೂಡ್ದು. ಹ್ಞೂ ಅಜ್ಜಿ, ಅವನು ಜಾಸ್ತಿ ಮೆರಿತಾವನಜ್ಜಿ. ಅವನಿಗೊಂದು ಗತಿ ಕಾಣಿಸಬೇಕು ನಾವು. ಕಾಣಿಸಬೇಕಲ್ಲ, ಕಾಣಿಸ್ಬೇಕು. ಹ್ಞೂ, ಅವನು ಇರ್ಕುಡ್ದು. ಇವತ್ತು ಇಷ್ಟೊತ್ತಿಗೆ ನನಗೆ ಹೊಡೆದವನಲ್ಲ, ನಾಳೆ ಇಷ್ಟೊತ್ತಿಗೆಲ್ಲ ಅವನಿಗೆ ಭೂಮಿ ಮೇಲೆ ಇರ್ಕುಡ್ದೆ. ಏನು ಮಾಡ್ತೀಯೋ ನನಗಂತೂ ತಿಳಿದು. ಅದೆಷ್ಟನ ದುಡ್ಡು ಖರ್ಚಾಗಲಿ, ಅವನಂತೂ ಇರ್ಕುಡ್ದು. ಸರಿ ಅಜ್ಜಿ, ಅದ್ರ ವ್ಯವಸ್ಥೆ ನಾನು ಮಾಡ್ತೀನಿ, ನನಗೆ ಬಿಟ್ಬಿಡು. ಅವನಂತೂ ಇರ್ಕುಡ್ದೆ, ಇರ್ಕುಡ್ದು ಅಂದರೆ ಇರ್ಕುಡ್ದು. ಅದು ಎತ್ತೋತಾರೋ ಹಿಂದೆನೇ ಹೋಗಿ ನೋಡಿ ಅವನನ್ನು ಇವತ್ತೇನನ ಮಾಡಿ ಮುಗಿಸೇಬೇಕು. ಆಯಿತು ಬಿಡಜ್ಜಿ, ಆಯಿತು, ಮುಂದುವರಿಯುವುದು.